ಸಂಬಂಧಪಟ್ಟಂತೆ ಪಾಠ ಮೌಲ್ಯಾಂಕನ ಅಂತಕ್ಕಂಥದ್ದು 2025-26ನೇ ಇಸ್ವಿಯಲ್ಲಿ ಇರ್ತಕ್ಕಂಥದ್ದು. ಮೊದಲೇ ಅಧ್ಯಾಯ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತಕ್ಕಂಥದ್ದು. ಮರುಸಿಂಚನ ಒಂದು ಅಧ್ಯಾಯ ಯಾವುದಂತಂದ್ರೆ ಭಾರತಕ್ಕೆ ಜಲಮಾರ್ಗ ಶೋಧನೆ ಅಂತಕ್ಕಂಥದ್ದಿದೆ. 25 ಅಂಕಗಳ ಈ ಒಂದು ಘಟಕ ಪರೀಕ್ಷೆ ಆಗಿರ್ತದೆ. ಸೊ ಸಮಯ 1 ಗಂಟೆ ಇರ್ತದೆ. ಸೊ ಭಾಗ 1 ಪಠ್ಯ ವಿಭಾಗ. ಸೊ ಇಲ್ಲಿ ಮುಖ್ಯ ಪ್ರಶ್ನೆ ಒಂದೇನಂತಂದ್ರೆ ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸೊ ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರಿಬೇಕು. ಇಲ್ಲಿ ಮೊದಲೇದೇನಂತಂದ್ರೆ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಇದನ್ನು ಕರೆಯುತ್ತಾರೆ ಅಂತಕ್ಕಂಥ ಪ್ರಶ್ನೆ ಇದೆ. ಎರಡನೇದು ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿದವನು ಅಂತೇಳಿ ಇರ್ತಕ್ಕಂಥದ್ದು. ಇನ್ನು ನೀರಿನ ನೀರಿನ ನೀತಿಯನ್ನು ಜಾರಿಗೆ ತಂದ ಪೋರ್ಚುಗೀಸ್ ವಾಯ್ಸರಾಯ್ ಯಾರು ಅಂತ ಹೇಳಿದ. ಮುಖ್ಯ ಪ್ರಶ್ನೆ ಎರಡರೊಳಗೆ ಸೊ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ನಾಲ್ಕನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಇದೆ. ಐದನೇ ಪ್ರಶ್ನೆ, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು ಅಂತೇಳಿ ಪ್ರಶ್ನೆ ಇದೆ. ನೆಕ್ಸ್ಟು ಮುಖ್ಯ ಪ್ರಶ್ನೆ ಮೂರರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತಕ್ಕಂಥದ್ದಿದೆ. ಆರನೇ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ಚರ್ಚಿಸಿರಿ ಅಂತಕ್ಕಂಥದ್ದಿದೆ. ಏಳನೇ ಪ್ರಶ್ನೆ, ಮೂರನೇ ಕರ್ನಾಟಕ ಯುದ್ಧದ ಫಲಿತಾಂಶಗಳೇನು ಅಂತಕ್ಕಂಥದ್ದಿದೆ. ಇನ್ನು ಎಂಟನೇದು, ದ್ವಿಸರ್ಕಾರ ಪದ್ಧತಿಯನ್ನು ವಿವರಿಸಿ ಅಂತಕ್ಕಂಥದ್ದಿದೆ. ಇನ್ನು ಒಂಬತ್ತನೇದು ಏನಂತಂದ್ರೆ ಬಕ್ಸಾರ್ ಕದನದ ಪರಿಣಾಮಗಳು ಯಾವುವು ಅಂತಕ್ಕಂಥದ್ದಿದೆ. ಇನ್ನು ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಏನಂತಂದ್ರೆ 6 ವಾಕ್ಯಗಳಲ್ಲಿ ಉತ್ತರ ಬರೆಯಂತಕ್ಕಂಥದ್ದಿದೆ. 10ನೇ ಪ್ರಶ್ನೆ ಏನಂತಂದ್ರೆ ಮಾರ್ತಾಂಡ ವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಅಂತಕ್ಕಂಥ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಮುಖ್ಯ ಪ್ರಶ್ನೆ ಐದರಲ್ಲಿ ಏನಂತಂದ್ರೆ 8 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತಕ್ಕಂಥದ್ದಿದೆ. ಒಂದು ಪ್ರಶ್ನೆ ಯಾವುದಂತಂದ್ರೆ ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತಕ್ಕಂಥದ್ದಿದೆ. ಇನ್ನು ಮರುಸಿಂಚನದಲ್ಲಿ ಏನಂತಂದ್ರೆ ಆ ಭಾಗ ಎರಡರಲ್ಲಿ ಬರ್ತಕ್ಕಂಥದ್ದು ಭಾರತಕ್ಕೆ ಜಲಮಾರ್ಗ ಶೋಧನೆ ಅಂತಕ್ಕಂಥ ಒಂದು ಮರುಸಿಂಚನ ಇದರಲ್ಲಿ ಮುಖ್ಯ ಪ್ರಶ್ನೆ ಏನಂತಂದ್ರೆ 7. ಇಲ್ಲಿ 12ನೇ ಪ್ರಶ್ನೆ ಏನಂತಂದ್ರೆ ಇಲ್ಲಿ ಭಾರತಕ್ಕೆ ಆಗಮಿಸಿದ ಯುರೋಪಿಯನ್ ದೇಶಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥದ್ದಿದೆ. ಇಲ್ಲಿ 2 ಅಂಕ ನೀಡಿರ್ತಕ್ಕಂಥದ್ದು. ಇನ್ನು 13ನೇ ಪ್ರಶ್ನೆ, ಭಾರತಕ್ಕೆ ಜಲಮಾರ್ಗ ಶೋಧಿಸಲು ಕಾರಣವಾದ ಸಾಧನಗಳನ್ನು ಹೆಸರಿಸಿ ಮತ್ತು ಅವುಗಳ ಉಪಯೋಗಗಳನ್ನು ತಿಳಿಸಿ ಅಂತಕ್ಕಂಥದ್ದಿದೆ. ಇಲ್ಲಿ 3 ಅಂಕದ ಪ್ರಶ್ನೆ ಇದು ಆಗಿರ್ತದೆ. ಇನ್ನು ಇವೆಲ್ಲ ಪ್ರಶ್ನೆ ಏನಂತಂದ್ರೆ ಇಲ್ಲಿ ನೋಡೋದಾದ್ರೆ ಸೊ ಉತ್ತರಗಳನ್ನು ಈ ಒಂದು ಇದರಲ್ಲಿ ನೋಡೋಣ. ಏನಂತಂದ್ರೆ ಡೈರೆಕ್ಟಾಗಿ ಸೊ ಪಠ್ಯ ಭಾಗ 1 ಮುಖ್ಯ ಪ್ರಶ್ನೆ ಒಂದರಲ್ಲಿ ಮೊದಲೇ ಪ್ರಶ್ನೆ ಏನಂತಂದ್ರೆ ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಇದನ್ನು ಕರೆಯುತ್ತಾರೆ. ಸೊ ಯಾವುದನ್ನು ಕರೀತಾರೆ ಅಂತಂದ್ರೆ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಇಲ್ಲಿ ಕರೀತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಂತಂದ್ರೆ ಭಾರತಕ್ಕೆ ಹೊಸ ಜಲಮಾರ್ಗ ಕಂಡು ಹಿಡಿದವನು. ಸೊ ಯಾರು ಕಂಡು ಹಿಡಿತಾರೆ ಅಂತಂದ್ರೆ ವಾಸ್ಕೋಡಿ ಗಾಮ ಅಂತಕ್ಕಂಥವನು ಇಲ್ಲಿ ಕಂಡು ಹಿಡಿತಾನೆ ಅಂತೇಳಿ ನೋಡ್ತೀವಿ. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ, ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದ ಪೋರ್ಚುಗೀಸ್ ವೈಸ್ರಾಯ್. ಇಲ್ಲಿ ಪೋರ್ಚುಗೀಸ್ ವೈಸ್ರಾಯ್ ಯಾರಪ್ಪ ಅಂತಂದ್ರೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ. ಸೊ ಈತ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ನೀಲಿ ನೀರಿನ ನೀತಿಯನ್ನು ಜಾರಿಗೆ ತರ್ತಾನೆ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಮುಖ್ಯ ಪ್ರಶ್ನೆ ಎರಡರಲ್ಲಿ ಸೊ ನಾಲ್ಕನೇ ಪ್ರಶ್ನೆ ಏನಂತಂದ್ರೆ ಮೂರನೇ ಕಾರ್ನಾಟಿಕ್ ಯುದ್ಧವು ಯಾವ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತಕ್ಕಂಥದ್ದಿದೆ. ಸೊ ಯಾವ ಒಪ್ಪಂದ ಅಂತಂದಾಗ ಪ್ಯಾರಿಸ್ ಒಪ್ಪಂದದಿಂದ ಏನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲಿ ಈ ಒಂದು ಒಪ್ಪಂದ ಕೊನೆಗೊಳ್ತದೆ. ನೆಕ್ಸ್ಟ್, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು? ಸೊ ಫ್ರೆಂಚರ ರಾಜಧಾನಿ ಯಾವುದು ಅಂತಂದ್ರೆ ಪಾಂಡಿಚೇರಿ ಅಥವಾ ಪುದುಚೇರಿ ಕೂಡ ಏನು ಮಾಡ್ತೀವಿ ಅಂತಂದ್ರೆ ಕರಿತೀವಿ. ನೆಕ್ಸ್ಟ್ ಮುಖ್ಯ ಪ್ರಶ್ನೆ ಮೂರರಲ್ಲಿ ಆರನೇ ಪ್ರಶ್ನೆ, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ಚರ್ಚಿಸಿರಿ ಅಂತಕ್ಕಂಥದ್ದಿದೆ. ಸೊ ಪ್ರಮುಖವಾಗಿರ್ತಕ್ಕಂಥ ಕಾರಣಗಳು ಯಾವತ್ತಂದ್ರೆ ಟರ್ಕರು ಸೊ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಏನು ಮಾಡ್ತಾರೆ ಅಂತಂದ್ರೆ ವಶಪಡಿಸಿಕೊಳ್ತಾರೆ, ಇದೊಂದು ಕಾರಣ ನೋಡ್ಬೋದು. ನೆಕ್ಸ್ಟು ವ್ಯಾಪಾರದ ಮೇಲೆ ತೀವ್ರತರವಾಗಿರ್ತಕ್ಕಂಥ ತೆರಿಗೆಗಳನ್ನ ಏನು ಮಾಡ್ತಾರೆ ಅಂತಂದ್ರೆ ಟರ್ಕರಲ್ಲಿ ವಿಧಿಸ್ತಾರೆ ಅಂತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್ ಇದರಿಂದ ವರ್ತಕರಿಗೆ ಏನಂತಂದ್ರೆ ವ್ಯಾಪಾರದಲ್ಲಿ ಲಾಭದಾಯಕ ಏನಂತಂದ್ರೆ ಆಗಲಿಲ್ಲ ಅಂತೇಳಿ ನೋಡ್ತೀವಿ. ಅಷ್ಟೇ ಅಲ್ಲದೆ ಯುರೋಪಿನ ರಾಜರು ಸೊ ನಾವಿಕರುಗಳಿಗೆ ಏನು ಮಾಡ್ತಾರೆ ಅಂತಂದ್ರೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಅಷ್ಟೇ ಅಲ್ಲದೆ ದಿಕ್ಸೂಚಿ ಆಗಿರ್ಬೋದು, ಸಿಡಿಮದ್ದು, ಆಸ್ಟ್ರೋಲೋಬ್, ಸೊ ಇವುಗಳೇನಾಗ್ತಾವೆ ಅಂತಂದ್ರೆ ವೈಜ್ಞಾನಿಕ ಒಂದು ಆವಿಷ್ಕಾರಗಳು ಇಲ್ಲಿ ಜಲಮಾರ್ಗ ಕಂಡುಹಿಡಿಯಲು ಸೊ ಮುಖ್ಯವಾಗಿರ್ತಕ್ಕಂಥ ಕಾರಣಗಳಂತೇಳಿ ನೋಡ್ತೀವಿ. ಇನ್ನು ಏಳನೇ ಪ್ರಶ್ನೆ ಏನಂತಂದ್ರೆ ಮೂರನೇ ಕಾರ್ನಾಟಿಕ್ ಯುದ್ಧದ ಫಲಿತಾಂಶಗಳೇನು ಅಂತಕ್ಕಂಥದ್ದಿದೆ. ಇಲ್ಲಿ ಸರ್ ಐರ್ ಕೋಟ್ ಏನು ಮಾಡ್ತಾನೆ ಅಂತಂದ್ರೆ ಫ್ರೆಂಚರನ್ನು ಇಲ್ಲಿ ಸೋಲಿಸಿ ಸೊ ಬುಸ್ಸಿನ ಏನು ಮಾಡ್ತಾನೆ ಅಂತಂದ್ರೆ ಸೆರೆ ಹಿಡಿತಾನೆ ಅಂತಕ್ಕಂಥದ್ದಿದೆ. ನೆಕ್ಸ್ಟು ಫ್ರೆಂಚರು ಏನಂತಂದ್ರೆ ಭಾರತದಲ್ಲಿ ತಮ್ಮ ನೆಲೆಗಳನ್ನು ಎಲ್ಲ ಏನು ಮಾಡ್ತಾರೆ ಅಂತಂದ್ರೆ ಸಂಪೂರ್ಣವಾಗಿ ಇಲ್ಲಿ ಕಂಡುಹಿಡಿದಿರುವಂಥ ಅಂತೇಳಿ ನೋಡ್ತೀವಿ. ಇನ್ನು ಪಾಂಡಿಚೇರಿ ಏನಪ್ಪ ಅಂತಂದ್ರೆ ಫ್ರೆಂಚರಿಗೆ ಹಿಂದಿರುಗಿಸಿದರು. ಇನ್ನು ದಕ್ಷಿಣ ಭಾರತದಲ್ಲಿ ಏನಂತಂದ್ರೆ ಫ್ರೆಂಚರು ಸಂಪೂರ್ಣವಾಗಿ ಇಲ್ಲಿ ಮೂಲೆ ಗುಂಪರಾದರು ಅಂತೇಳಿ ನೋಡ್ತೀವಿ. ನೆಕ್ಸ್ಟು ಎಂಟನೇ ಪ್ರಶ್ನೆ ಏನಂತಂದ್ರೆ ದ್ವಿಸರ್ಕಾರ ಪದ್ಧತಿಯನ್ನು ವಿವರಿಸಿ ಅಂತಕ್ಕಂಥದ್ದಿದೆ. ಇಲ್ಲಿ ದ್ವಿಸರ್ಕಾರ ಪದ್ಧತಿ ಏನಪ್ಪ ಅಂತಂದ್ರೆ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ ಅಂತಂದ್ರೆ ಜಾರಿಗೆ ತರ್ತಾನೆ. ಸೊ ಎಲ್ಲೇ ತಂದಾಗ ಬಂಗಾಳದಲ್ಲಿ ಜಾರಿಗೆ ತರ್ತಾನೆ. ಇನ್ನು ಎಷ್ಟರೊಳಗೆ ತಂದಾಗ ಇಲ್ಲಿ 1765ರಲ್ಲಿ ಏನು ಮಾಡ್ತಾನೆ ಅಂತಂದ್ರೆ ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಇನ್ನು ದ್ವಿಸರ್ಕಾರ ಪದ್ಧತಿಯಲ್ಲಿ ಸೊ ಬ್ರಿಟಿಷರು ಏನಪ್ಪ ಅಂತಂದ್ರೆ ಭೂಕಂದಾಯ ವಸೂಲಿ ಮಾಡ್ತಕ್ಕಂಥ ಹಕ್ಕನ್ನು ಹೊಂದಿದ್ರು. ಇನ್ನು ಬಂಗಾಳದ ನವಾಬ್ ಏನಪ್ಪ ಅಂತಂದ್ರೆ ಆಡಳಿತ, ನ್ಯಾಯ ಸೊ ಮೊದಲಾದ ಆಡಳಿತಾತ್ಮಕ ಕಾರ್ಯಗಳನ್ನು ಏನು ಮಾಡ್ತಾ ಇದ್ದ ಅಂತಂದ್ರೆ ನಿರ್ವಹಿಸ್ತಾ ಇದ್ದ ಅಂತೇಳಿ ಇಷ್ಟು ದ್ವಿಸರ್ಕಾರ ಪದ್ಧತಿ. ಸೊ ಪ್ರಶ್ನೆಗೆ ಏನಂತಂದ್ರೆ ಇಲ್ಲಿ ಈ ಒಂದು ಅಂಶಗಳನ್ನ ಬರೀಬೇಕಾಗ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ಏನಂತಂದ್ರೆ ಆ ಬಕ್ಸಾರ್ ಕದನದ ಪರಿಣಾಮಗಳು ಯಾವುವು ಅಂತಕ್ಕಂಥದ್ದಿದೆ. ಸೊ ಬಕ್ಸಾರ್ ಕದನದ ಪರಿಣಾಮಗಳು ಯಾವ ತಂದಾಗ ಸೊ ಎರಡನೇ ಶಾ ಆಲಂ ಏನು ಮಾಡ್ತಾನೆ ಅಂತಂದ್ರೆ ಈಸ್ಟ್ ಇಂಡಿಯಾ ಕಂಪ್ನಿಗೆ ಸೊ ಬಂಗಾಳದ ಮೇಲೆ ದಿವಾನಿ ಹಕ್ಕನ್ನು ಏನು ಮಾಡ್ತಾನೆ ಅಂತಂದ್ರೆ ಕೊಡ್ತಾನೆ. ಅಷ್ಟೇ ಅಲ್ಲದೆ ಎರಡನೇ ಶಾ ಆಲಮ ಸೊ ವಾರ್ಷಿಕ 26 ಲಕ್ಷ ಪಡೆದು ಏನು ಮಾಡ್ತಾನೆ ಅಂತಂದ್ರೆ ಬಂಗಾಳದ ಮೇಲಿನ ಸೊ ತನ್ನ ಸಂಪೂರ್ಣ ಹಕ್ಕನ್ನು ಏನು ಮಾಡ್ತಾನೆ ಅಂತಂದ್ರೆ ಬ್ರಿಟಿಷರಿಗೆ ಬಿಟ್ಕೊಡ್ಲಾಗ್ತದೆ. ಇನ್ನು ಔದದ ನವಾಬ ಏನಪ್ಪ ಅಂತಂದ್ರೆ ಕಂಪ್ನಿಗೆ ಯುದ್ಧ ನಷ್ಟ ಪರಿಹಾರವಾಗಿ ಏನು ಮಾಡ್ತಾನೆ ಅಂತಂದ್ರೆ 50 ಲಕ್ಷ ರೂಪಾಯಿಗಳನ್ನ ಕೊಡ್ತಾನೆ. ಇನ್ನು ಮೀರ್ ಜಾಫರನ ಮಗನಿಗೆ ಏನಂತಂದ್ರೆ ವಿಶ್ರಾಂತಿ ವೇತನ ಕೂಡ ಇಲ್ಲಿ ನೀಡ್ತಾರಂತಕ್ಕಂಥದ್ದು. ಇನ್ನು ಅಷ್ಟೇ ಅಲ್ಲದೆ ಸೊ ಬಂಗಾಳದ ಪೂರ್ಣ ಆಡಳಿತ ಅಂತಕ್ಕಂಥದ್ದು ಸೊ ಕಂಪ್ನಿಗೆ ಏನಾಗ್ತೈತಪ್ಪ ಅಂತಂದ್ರೆ ಹೋಗ್ತದೆ. ಇನ್ನು ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ ಅಂತಂದ್ರೆ ಬಂಗಾಳದಲ್ಲಿ ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ತರ್ತಾನೆ. ಇದಿಷ್ಟು ಏನಂತಂದ್ರೆ ಇಲ್ಲಿ ಬಕ್ಸರ್ ಕದನದ ಪರಿಣಾಮಗಳಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟು ಮುಖ್ಯ ಪ್ರಶ್ನೆ 4 ಇದೆ. ಸೊ ಕೆಳಗಿನ ಪ್ರಶ್ನೆಗಳಿಗೆ 6 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಸೊ 10ನೇ ಪ್ರಶ್ನೆ ಏನಂತಂದ್ರೆ ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಹೇಗೆ ನಿಯಂತ್ರಿಸ್ತಾನಂತಂದ್ರೆ 1758ರಲ್ಲಿ ಸೊ ವಯನಾಡ್ ಸಂಸ್ಥಾನವನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಆಳ್ವಿಕೆಯನ್ನು ಮಾಡ್ತಾನೆ. ಸೊ ಅಷ್ಟೇ ಅಲ್ಲದೆ ಡಚ್ಚರಿಂದ ತನ್ನ ಸಂಸ್ಥಾನವನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ರಕ್ಷಿಸ್ಕೊಳ್ತಾನೆ. ಸೊ ರಾಜಧಾನಿಯನ್ನು ಏನು ಮಾಡ್ತಾನೆ ಅಂತಂದ್ರೆ ತಿರುವನಂತಪುರಕ್ಕೆ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಸ್ಥಳಾಂತರ ಮಾಡ್ತಾನೆ. ಆಮೇಲೆ ಕರಿಮೆಣಸಿನ ವ್ಯಾಪಾರದಲ್ಲಿ ಹಿಡಿದು ಸಾಧಿಸುತ್ತಿದ್ದ ಸೊ ಡಚ್ಚರನ್ನ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ತಡೆಗಟ್ತಾನೆ ಅಂತಕ್ಕಂಥದ್ದು ನೋಡ್ತೀವಿ. ಇನ್ನು ಡಚ್ಚರು ತಿರುವಾಂಕೂರಿನ ಮೇಲೆ ಆಕ್ರಮಣ ಮಾಡಿದಾಗ ಸೊ ಡಚ್ ಕೂಟವನ್ನು ಏನು ಮಾಡ್ತಾನೆ ಅಂತಂದ್ರೆ ಸಂಪೂರ್ಣವಾಗಿ ಸೋಲಿಸ್ತಾನೆ. ಇನ್ನು ಅದೇ ರೀತಿ ಆ ನಡುಮಂಗಡ ಮತ್ತು ಕೊಟ್ಟರಕ ಅಂತಕ್ಕಂಥ ವ್ಯಾಪಾರಿ ಕೇಂದ್ರಗಳನ್ನ ಏನು ಮಾಡ್ತಾನೆ ಅಂತಂದ್ರೆ ವಶಪಡಿಸಿಕೊಳ್ತಾನೆ. ಇನ್ನು 1741ರಲ್ಲಿ ಸೊ ಡಚ್ಚರು ಸೊ ತಿರುವಾಂಕೂರಿನ ಮೇಲೆ ಯುದ್ಧ ಸಾರಿದಾಗ ಸೊ ಮಾರ್ತಾಂಡವರ್ಮ ಏನು ಮಾಡ್ತಾನೆ ಅಂತಂದ್ರೆ ಅವರನ್ನು ಸಂಪೂರ್ಣವಾಗಿ ಇಲ್ಲಿ ಅವರನ್ನು ಹಿಮ್ಮೆಟ್ಟಿಸ್ತಾನೆ ಅಂತೇಳಿ ನಾವು ನೋಡ್ತೀವಿ. ಇನ್ನು 1753ರಲ್ಲಿ ಏನಾಗ್ತಿತ್ತಪ್ಪ ಅಂತಂದ್ರೆ ಒಂದು ಒಪ್ಪಂದ ಆಗ್ತದೆ. ಸೊ ಒಪ್ಪಂದದೊಂದಿಗೆ ಏನಾಗ್ತಿತ್ತಪ್ಪ ಅಂತಂದ್ರೆ ಇಲ್ಲಿ ಆ ಡಚ್ಚರು ಏನು ಮಾಡ್ತಾರೆ ಅಂತಂದ್ರೆ ತಮ್ಮ ಸಂಪೂರ್ಣ ಅಧಿಕಾರವನ್ನು ಇಲ್ಲಿ ಒಪ್ಪಿಸಿ ಶರಣಾಗ್ತಾರೆ ಅಂತೇಳಿ ನೋಡ್ತೀವಿ. ಇದಿಷ್ಟೇನಂತಂದ್ರೆ ಮಾರ್ತಾಂಡವರ್ಮನ ಒಂದು ಡಚ್ಚರನ್ನ ಯಾವ ರೀತಿ ನಿಯಂತ್ರಣ ಮಾಡಿದ ಅಂತೇಳಿ ಪ್ರಶ್ನೆಗೆ ಉತ್ತರವನ್ನು ನೋಡ್ತೀವಿ. ಇನ್ನು ಮುಖ್ಯ ಪ್ರಶ್ನೆ 5 ಇದೆ. ಆ ಕೆಳಗಿನ ಪ್ರಶ್ನೆಗಳಿಗೆ 8 ವಾಕ್ಯಗಳಲ್ಲಿ ಉತ್ತರಿಸಿದ. ಸೊ ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸಿ ಅಂತಕ್ಕಂಥದ್ದು. ಸೊ ಮುಖ್ಯವಾಗಿ ಕಾರಣ ಅಂತ ನೋಡಿದಾಗ ಸೊ 3 ಕಾರಣಗಳನ್ನು ನೋಡ್ತೀವಿ. ಸೊ ದಸ್ತಕಗಳ ಒಂದು ದುರುಪಯೋಗ ಆಗ್ತದೆ. ಆಮೇಲೆ ಕೋಟೆ ಇಲ್ಲದ ಏನು ಮಾಡ್ತಾರೆ ಅಂತಂದ್ರೆ ಸಾರಿ ಅನುಮತಿ ಇಲ್ಲದೆ ಕೋಟೆ ಏನೇನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ದುರಸ್ತಿಯನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಕಪ್ಪು ಕೋಣೆಯ ಒಂದು ದುರಂತ ಅಂತಕ್ಕಂಥ ಇಷ್ಟು ಕಾರಣಗಳನ್ನ ಏನು ಮಾಡ್ತೀವಿ ಅಂತಂದ್ರೆ ಪ್ಲಾಸಿ ಕದನಕ್ಕೆ ನೋಡ್ತೀವಿ. ಇನ್ನು ಪ್ಲಾಸಿ ಕದನದ ಒಂದು ಪರಿಣಾಮಗಳನ್ನು ನೋಡಿದ್ರೆ ಸೊ ಏನು ಮೊದಲೇ ಒಂದು ಪರಿಣಾಮ ಏನಂತಂದ್ರೆ ಮೀರ್ ಜಾಫರ್ ಏನಾಗ್ತಾನೆ ಅಂತಂದ್ರೆ ಬಂಗಾಳದ ನವಾಬನಾಗ್ತಾನೆ. ಸೊ ಅಷ್ಟೇ ಅಲ್ಲದೆ ಕಂಪನಿ ಏನಪ್ಪಾ ಅಂತಂದ್ರೆ ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಏನಪ್ಪಾ ಅಂತಂದ್ರೆ ಅನಿರ್ಬಂಧಿತವಾಗಿರ್ತಕ್ಕಂಥ ಹಕ್ಕನ್ನು ಪಡಿತದೆ. ಇನ್ನು ಮೀರ್ ಜಾಫರ್ ಏನು ಮಾಡ್ತಾನೆ ಅಂತಂದ್ರೆ ಆ ಕಂಪ್ನಿಗೆ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ಕೂಡ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ನೀಡ್ತಾನೆ ಅಂತಕ್ಕಂಥದ್ದು. ಇನ್ನು ಭಾರತೀಯರಲ್ಲಿದ್ದ ಅನೈಕ್ಯತೆ, ಅಸಂಘಟನೆ, ವ್ಯಾಪಾರಿ ವರ್ಗದಲ್ಲಿರ್ತಕ್ಕಂಥ ಲೋಭಿತನ ಏನಾಗ್ತದಪ್ಪ ಅಂತಂದ್ರೆ ಈ ಒಂದು ಕದನದಿಂದ ಇಲ್ಲಿ ಪ್ರದರ್ಶನ ಆಗ್ತದೆ. ನೆಕ್ಸ್ಟು ಆ ಮರುಸಿಂಚನದಲ್ಲಿ ನೋಡೋದಾದ್ರೆ ಸೊ ಭಾಗ 2 ಮರುಸಿಂಚನದಲ್ಲಿ ನೋಡೋದಾದ್ರೆ ಸೊ ಅಲ್ಲಿ ಭಾರತಕ್ಕೆ ಜಲಮಾರ್ಗ ಶೋಧನೆ ಅಂತಕ್ಕಂಥ ಒಂದು ವಿಷಯ. ಮುಖ್ಯ ಪ್ರಶ್ನೆ 6 ಇಲ್ಲಿ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದು. 12ನೇ ಪ್ರಶ್ನೆ ಏನಂತಂದ್ರೆ ಭಾರತಕ್ಕೆ ಆಗಮಿಸಿದ ಯುರೋಪಿಯನ್ ದೇಶಗಳನ್ನು ಪಟ್ಟಿ ಮಾಡಿ ಅಂತಕ್ಕಂಥದ್ದು. ಸೊ 2 ಅಂಕದ ಪ್ರಶ್ನೆ ಇರ್ತದೆ. ಇಲ್ಲಿ ಯಾರು ಬರ್ತಾರೆ ಅಂತಂದ್ರೆ ಯುರೋಪಿಯನ್ ದೇಶಗಳು ಯಾವತ್ತಂದ್ರೆ ಪೋರ್ಚುಗೀಸ್ ಆಗಿರ್ಬೋದು, ಡಚ್ಚರಾಗಿರ್ಬೋದು, ಇಂಗ್ಲೀಷರು, ಫ್ರೆಂಚರು. ಸೊ ಇವರು ಕ್ರಮವಾಗಿ ಇಲ್ಲಿ ನೀಡಿದ್ದೀನಿ ನೋಡಿ. ಪೋರ್ಚುಗೀಸರು ಮೊದಲು ಬರ್ತಾರೆ, ಆಮೇಲೆ ಡಚ್ಚರು ಬರ್ತಾರೆ, ಆಮೇಲೆ ಇಂಗ್ಲೀಷರು, ಆಮೇಲೆ ಫ್ರೆಂಚರು ಅಂತೇಳಿ ನೋಡ್ತೀವಿ. ಇನ್ನು 13ನೇ ಪ್ರಶ್ನೆ ಇರ್ತಕ್ಕಂಥದ್ದು ಭಾರತಕ್ಕೆ ಜಲಮಾರ್ಗ ಶೋಧಿಸಲು ಕಾರಣವಾದ ಸಾಧನಗಳನ್ನು ಹೆಸರಿಸಿ ಸೊ ಅವುಗಳ ಉಪಯೋಗಗಳನ್ನು ತಿಳಿಸುವುದು. ಇಲ್ಲಿ ಸಾಧನಗಳು ಯಾವತ್ತಂದ್ರೆ ಮೊದಲನೇದಾಗಿ ದಿಕ್ಸೂಚಿ. ಸೊ ಇದು ಏನಪ್ಪ ಅಂತಂದ್ರೆ ಸ್ಥಳಗಳ ದಿಕ್ಕನ್ನು ಅರಿಯಲಿಕ್ಕೆ ಇದನ್ನು ಬಳಕೆ ಮಾಡ್ತಾರೆ. ನಕ್ಷೆದ ಸೊ ಸ್ಥಳಗಳ ಗುರುತು ಮತ್ತು ದೂರ ತಿಳಿಯಲು ಏನಂತಂದ್ರೆ ನಕ್ಷೆಯನ್ನು ಇಲ್ಲಿ ನೋಡ್ತೀವಿ. ಇನ್ನು ನೆಕ್ಸ್ಟು ಗ್ಲೋಬದ. ಸೊ ಗ್ಲೋಬ್ ಏನಪ್ಪ ಅಂತಂದ್ರೆ ಸ್ಥಳಗಳ ಗುರುತು ಮತ್ತು ದೂರ ತಿಳಿಯಲು ಇಲ್ಲಿ ನಮಗೆ ಸಹಾಯಕ ಬರ್ತದೆ. ಸೊ ಇನ್ನೊಂದದ ಅದು ಯಾವುದಂದ್ರೆ ಆಸ್ಟ್ರೋಲೋಬ್ ಅಂತಕ್ಕಂಥದ್ದು ಇದೆ. ಸೊ ಅದು ಕೂಡ ಏನಂತಂದ್ರೆ ಇಲ್ಲಿ ಭಾರತಕ್ಕೆ ಜಲಮಾರ್ಗ ಶೋಧಿಸಲು ಪ್ರಮುಖವಾಗಿರ್ತಕ್ಕಂಥ ಒಂದು ಸಾಧನ ಅಂತೇಳಿ ನೋಡ್ತೀವಿ. ಸೊ ಇದೆಷ್ಟೇನಂತಂದ್ರೆ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತಕ್ಕಂಥ ಅಧ್ಯಾಯದ ಸೊ ಪಾಠ ಆಧಾರಿತ ಒಂದು ಮೌಲ್ಯಾಂಕನ ಇರ್ತಕ್ಕಂಥದ್ದು. ಇನ್ನು ಆದಷ್ಟು ಈ ಒಂದು ವಿಡಿಯೋನ ಏನು ಮಾಡಿರಪ್ಪ ಅಂತಂದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ.